Royal ಎನ್ಫೀಲ್ಡಲ್ಲೇ ತುಂಬ ಸುಂದರವಾದ ಗಾಡಿ ಅಂತ ಯಾವುದು ಅಂತ ಕೇಳಿದ್ರೆ ಈಗ ಸದ್ಯಕ್ಕಿರುವಂಥದ್ದು bullet three fifty. ನೋಡೋಕ್ಕೆ ಕ್ರೋಮ್ ಫಿನಿಶಿಂಗು, ಪ್ರತಿ ಒಂದು ಡೀಟೇಲಿಂಗು ತುಂಬ ಚೆನ್ನಾಗಿದೆ. ನೀವೇನಾದರೂ ಫ್ಯಾಮಿಲಿ ಮೆಂಬರ್ ಆಗಿರಿ ಅಥವಾ ಕಾಲೇಜ್ಗೆ ಹೋಗ್ತೀರಾ ಅಂದ್ಕೊಳ್ಳಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ, ಗೌರ್ಮೆಂಟ್ ಡ್ಯೂಟಿ ಇದ್ದಿದ್ದೀರಾ, ಪ್ರತಿಯೊಬ್ಬರಿಗೂ ಇಷ್ಟವಾಗುವಂಥ ಗಾಡಿ. ಎಲ್ ಇ ಡಿ ಸೆಟಪ್ ಬಂದಿದೆ ಈಗ. ಸೊ ಕ್ರೋಮ್ ಫಿನಿಶಿಂಗ್ ತುಂಬ ಯೂಸ್ ಮಾಡಿದ್ದಾರೆ. ನಿಮಗೆ ಹಂಡ್ರೆಡ್ ಇಂಚಸ್ಸು ಫ್ರಂಟಲ್ಲಿ ಟೈರ್ಸ್ ಬರುತ್ತೆ, ಸ್ಪೋಕ್ ವೀಲ್ಸು. ಆಮೇಲೆ ಮಿರರ್ ಕ್ವಾಲಿಟಿ ಆಗಲಿ, ಪ್ರತಿ ಒಂದೂ ಡೀಟೇಲಿಂಗು, ಕೈಯಲ್ಲೇ ಮಾಡಿರುವಂಥ ರಾಯಲ್ Enfield ಸುತ್ತ ಇರುವಂಥ texture, ಆಮೇಲೆ ಬ್ಲೂಟೂತ್ ಕನೆಕ್ಟಿವಿಟಿ ಬರುತ್ತೆ.
Wish that I could cough out my emotions in a healthy manner
ನೀವು ನೋಡೋದು ಸ್ಪೀಡೋಮೀಟ್ರಲ್ಲಿ Bluetooth connectivity, ಆಮೇಲೆ mileage, distance to empty ಇಷ್ಟು ತೋರಿಸುತ್ತೆ.
and just become the right person that actually matters.
So ಹಳೆ ಕ್ಲಾಸಿಕ್ಕಿಗೆ ಮಾಡ್ರನ್ ಟಚ್ಚನ್ನು reliable ಮಾಡಿ ಬಿಟ್ಟಿರುವಂಥ ಗಾಡಿ ಇದು.
Every day drive my car to my little job.
ನನಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ಸೀಟ್ ಕಂಫರ್ಟ್ ಅಷ್ಟೇ ತುಂಬ ಚೆನ್ನಾಗಿದೆ. ಹಿಂದ್ಗಡೆ ನಿಮಗೆ one twenty section tyres ಬರುತ್ತೆ.
I find some peace in the stations that I throw on.
so ಆಮೇಲೆ ಇಂಜಿನ್ ಸ್ಪೆಕ್ ಬಗ್ಗೆ ಮಾತಾಡಬೇಕು ಅಂದರೆ twenty point four P S at six thousand hundred R P ಎಮ್ಮಲ್ಲಿ generate ಮಾಡುತ್ತೆ.
Lord, I wish there was a song with your name as the title.
ಇನ್ನು torque twenty seven N M ಅಷ್ಟು ಟಾರ್ಕ್ ಜನ್ರೇಟ್ ಮಾಡುತ್ತೆ at four thousand R P M. Company claim ಮಾಡೋ ಮೈಲೇಜ್ ಬಂದ್ಬಿಟ್ಟು ಟ್ವೆಂಟಿ ಅಲ್ಲ thirty seven.
Wish there was a song
So you can get up to thirty five. Classic owners ಅಥವಾ ಎಲೆಕ್ಟ್ರಾ ಓನರ್ಸ್ಗೆಲ್ಲ ಗೊತ್ತೇ ಇದೆ, ಮೈಲೇಜಲ್ಲಂತೂ ಏನೂ ಇಲ್ಲ, ಇದರಲ್ಲಿ ತೊಂದರೆನೇ ಇಲ್ಲ. ತರ್ಟಿ ಟು ತರ್ಟಿ ಫೈವ್ ಬಂದೇ ಬರುತ್ತೆ. ಆಮೇಲೆ air plus oil cooled engine ಬರುತ್ತೆ. ಸೊ ನನಗಂತೂ ಪರ್ಸ್ನಲಿ ತುಂಬ ಗಾಡಿ ಇಷ್ಟ ಆಯಿತು. ನೀವೇನಾದರೂ ಏನಾದರೂ ಮಾಡ್ರನ್ ಟಚ್ ಇರುವಂಥ ಕ್ಲಾಸಿಕ್ ಗಾಡಿ ಬೇಕು ಅಂತ ನೋಡ್ತಾ ಇದ್ದರೆ this is one of the better option more than Hunter ಅಥವಾ ಕ್ಲಾಸಿಕ್ಕು. ಕ್ಲಾಸಿಕ್ಗಿಂತನೂ ನೀವು ರಿಯಲಾಗಿ ಬಂದು ನೋಡಿದ್ರೆ ಗಾಡಿ ತುಂಬ ಚೆನ್ನಾಗಿದೆ. ಪ್ರೈಸು ಒಂದು ಎಪ್ಪತ್ತೈದು ಎಕ್ಸ್ showroom ಆಗುತ್ತೆ.
and the moods that I hate, I tend to embrace.
ಆಮೇಲೆ ಆನ್ road ಬಂದ್ಬಿಟ್ಟು ಆಲ್ಮೋಸ್ಟ್ ಎರಡು ಇಪ್ಪತ್ತೈದು ತನಕ ಆಗುತ್ತೆ.